ಶ್ರೀ ನರಹರಿ ಸೇವಾ ಪ್ರತಿಷ್ಠಾನದಿಂದ ಡಾಕ್ಟರ್ ಎಂ ಆರ್ ಜಯರಾಮ್ಗೆ ಸನ್ಮಾನ. ನರಹರಿ ನಗರದ ಶ್ರೀ ನರಹರಿ ಸೇವಾ ಒಂದು ಪ್ರತಿಷ್ಠಾನ ಮತ್ತು ನಾಗಸಿಂಹಾದ್ರಿ ಚಾರಿಟೀಸ್ನ ವತಿಯಿಂದ ಶ್ರೀ ನರಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಬೆಂಗಳೂರಿನ ಎಂಎಸ್ ರಾಮಯ್ಯ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಂ ಆರ್ ಜಯರಾಮ್ ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸಮಾರಂಭದಲ್ಲಿ ಶ್ರೀ ನರಹರಿ ಸದ್ಗುರು ಆಶ್ರಮದ ಅಧ್ಯಕ್ಷರಾದಂಥ ಪೂಜ್ಯ ವೈ ರಾಜಾರಾಮ್ ಗುರುಗಳು, ವೈ ನರಹರಿ ವಿಶ್ವ ಬ್ಯಾಂಕ್ನ ಶ್ರೀಧರ್ ಬಿಸಿ ಸಂಜೀವಮೂರ್ತಿ ಮತ್ತು ಮಾಂಕಂ ಶ್ರೀ ಶ್ರೀನಿವಾಸುಲು ಮತ್ತು ವೆಂಕಟೇಶಮೂರ್ತಿ, ಸತೀಶ್ ಕುಮಾರ್, ರಾಮಚಂದ್ರಪ್ಪ, ಮಲ್ಲಿಕಾರ್ಜುನಪ್ಪ ಮತ್ತು ಯತೀಶ್ ಎಂ ಸಿದ್ದಾಪುರ್, ದೇವರಾಜ ರೆಡ್ಡಿ ಮತ್ತು ರೇವಣಸಿದ್ದಪ್ಪ, ಮಾರುತಿ, ರಾಜೇಶ್ವರಿ, ರಾಜಾರಾಮ್, ಪದ್ಮಶ್ರೀ ಬಾಬು ಸೇರಿದಂತೆ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮುಖಾಂತರನೇ ನಾವು ಉನ್ನತವಾಗಿರ್ತಕ್ಕಂಥ ಭಕ್ತಿ ಜ್ಞಾನವನ್ನು ನಾವು ಪಡಿಬೋದೇ ಹೊರತು ಅನ್ಯಥಾ ಅಲ್ಲ. ಅಷ್ಟೇ ಅಲ್ಲ, ಆ ಸೇವಾ ಪ್ರತಿಷ್ಠಾನ ನಾವು ಸ್ಥಾಪನೆ ಮಾಡಿದ ಮೇಲೆ ನಿಮ್ಮೆಲ್ಲರ ಸಹಕಾರ, ಆ ಸಹಕಾರದಿಂದ ಒಂದು ದೊಡ್ಡ ವಿಷನ್ ಇನ್ನೊಂದು ಇನ್ನೊಂದು ಹತ್ತು ವರ್ಷಗಳಲ್ಲಿ ಇದೊಂದು ಪುಣ್ಯಕ್ಷೇತ್ರ ಆಗಬೇಕು. ಆ ಪುಣ್ಯಕ್ಷೇತ್ರ ಆಗಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಬೇಕು, ಪೂರಕವಾಗಿರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಆದರೆ ಗುರಿ ಮಾತ್ರ ನಮ್ಮ ಭಕ್ತರಲ್ಲಿ, ಸಾಮಾನ್ಯವಾಗಿರ್ತಕ್ಕಂಥ ಭಕ್ತರಲ್ಲಿ ಅಲ್ಲಿ ಜಾತಿ ಮತ ವಿಚಕ್ಷಣೆ ಇಲ್ಲದೇನೆ ನರಹರಿ ಸದ್ಗುರು ಸಂಪ್ರದಾಯಕ್ಕೆ ಅವರು ಅನುಗ್ರಹವನ್ನು ಪಡೆದು ಇರ್ತಕ್ಕಂಥ ಭಕ್ತರಿಗೆ ಎಲ್ಲರಿಗೂ, ಅನ್ಯ ಭಕ್ತರಿಗೆಲ್ಲರಿಗೂ ಸ್ಫೂರ್ತಿ ರೂಪಕವಾಗಿ ಅವರಿಗೆ ತ್ರಿಕರಣ ಶುದ್ಧಿಯಿಂದ ಬಾಳನ್ನು ಬಾಳ್ತಕ್ಕಂಥ ನೈತಿಕ ಮೌಲ್ಯಗಳನ್ನು ನೀಡ್ತಕ್ಕಂಥ ಜ್ಞಾನವನ್ನು ನೀಡುವ ಒಂದು ಸತ್ಪ್ರಯತ್ನವನ್ನು ಇಲ್ಲಿ ಮಾಡಬೇಕು. ನರಹರಿ ಸದ್ಗುರು ಸ್ವಾಮಿಗಳ.
ರೀತಿ ಸಂಜೀವ್ ಮೂರ್ತಿ ಸರ್ ಕೂಡ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತಿದ್ದಾರೆ. ರಾಜಾರಾಮ್ ಸರ್, ಜಯರಾಮ್ ಸರ್ ಅವರು ಜೋರಾದ ಚಪ್ಪಾಳೆ. ಅಷ್ಟೊಂದು ಜನದ ಚಪ್ಪಾಳೆ ಬರೋದಿಲ್ಲ ನೋಡಿ. ಗುರುಗಳಾಗಿರ್ತಕ್ಕಂತಹ ಶ್ರೀ ಶ್ರೀ ರಾಜಾರಾಮ್ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ರಾಜಾರಾಮ್ ಸ್ವಾಮಿ ಅವರಿಗೆ ಸನ್ಮಾನ, ಪುಷ್ಪಹಾರವನ್ನ ಹಾಕ್ತಕ್ಕಂಥ ನಾರಿ ಸದ್ಗುರು ಸ್ವಾಮಿ ಪ್ರಾರ್ಥಿಸ್ತೇನೆ. ಎಲ್ಲ ಅತಿಥಿಗಳು ಭಾಗವಹಿಸಬೇಕು.
ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿಚಾಲ ಭಜಿಂತು. ಸದ್ಗುರು ಯೋಗಿನಾರಾಯಣ ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ, ಪರಮಾತ್ಮ ಈಶ್ವರನ ಪಾದದಲ್ಲಿ ಆತ್ಮ ಪೂಜೆಯನ್ನು ಮಾಡುತ್ತಾ, ಸದ್ಗುರು ರಾಜಾರಾಮ್ ಸ್ವಾಮೀಜಿಯವರೇ, ನರಹರಿ ಸ್ವಾಮೀಜಿಯವರೇ, ಶ್ರೀಧರ್ ಮುಖ್ಯ ಅತಿಥಿಗಳಾಗಿ ಇವತ್ತಿನ ದಿವಸ ಬಂದಿರ್ತಕ್ಕಂಥ ಶ್ರೀಧರ್ ಅವರೇ, ಸಂಜೀವ್ ಮೂರ್ತಿಯವರೇ ಮತ್ತು ಎಲ್ಲ ಭಕ್ತಾದಿಗಳೇ, ನನ್ನ ಪರಿಚಯ ಈ ಒಂದು ಸಂಸ್ಥೆ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಇಂದ ಇಂದ ನನ್ನ ನನ್ನ ಚಿಕ್ಕ ಪರಿಚಯ. ರಾಜಾರಾಮ್ ಅವರು ಕೈವಾರಕ್ಕೆ ಬಂದಾಗ ಆವತ್ತು ನನಗೆ ಮೊನ್ ಮೊದಲು ಆ ಒಂದು ಈ ಒಂದು ಅವರ ಒಂದು ಈ ಪರಂಪರೆ, ಅವರ ಮನೆತನದ ಪರಂಪರೆ, ಅವರ ಒಂದು ಸೇವೆ ಅವೆಲ್ಲವನ್ನು ನಾನು ಅವತ್ತಿನ ದಿವಸ ಅರಿವು ಮಾಡಿಕೊಂಡೆ. ಅಲ್ಲಿಂದ ಈಚೆ ನಾನು ನರೆಯವರ ಬಗ್ಗೆ ನಾನು ಬೇಕಾದಷ್ಟು ನಾನು ಕೇಳ್ಕೊಂಡಿದ್ದೇನೆ. ಅವರ ಒಂದು ಸೇವೆ, ಆ ವಿಜ್ಞಾನದಲ್ಲಿ ಸೇವೆ ಅಪಾರವಾದದ್ದು ಅಂತ, ಅದು ಅಂಥದ್ದು ಇಂಥದ್ದು ಅಂತ ಅದಕ್ಕೆ ನಾವು ಬೆಲೆ ಹಾಕುವಂಥವ್ರು ಇಲ್ಲ. ಅದು ಒಳ್ಳೆ ಎಂಥ ವಂಶ ಇದು, ಅದು ಜ್ಞಾನ ಜ್ಞಾನದ ಪೀಠದ ವಂಶ ಇದು, ಸಾಮಾನ್ಯವಾದಂಥ ಇದು ಇದು ವಂಶ ಅಲ್ಲ. ಆ ಪರಂಪರೆ ಅವರು ತಾತ ಮುತ್ತಾತ ಆ ಕಾಲದಿಂದ ಬಂದ.
Classmate, I call him Garu. <laughs> So some of my friends <laughs> said that, you know, hey, they just call him Narahari. They, are, they asked me, why do you call him Garu? I told them, you don't know fully who he is. <laughs> Once you know who he is, you will also start calling him Garu. <laughs> They said, okay. <laughs> So he, uh, you know, as you say, rare combination, both in secular, uh, you know, knowledge and spiritual knowledge is, uh, is, uh, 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 is great. You know, so he applies himself, right, you know, and then Uh, start, running institution like this is not easy. So he is in the institute, full-time professor. Here also, uh, you know, weekends he's uh, g- he's a grasta, he's not a sannyasi, right? So he, as a grasta, he's spending so much time on the weekend also on all these uh, organizations. So when I say this, I mean uh, uh, Swami Rajaram also. So it's such a wonderful thing. And, uh, and also, as they say, the fruit doesn't fall far from the tree. So same way, you know, there's such a great thing. I've seen many families where parents were uh, great, uh, you know, they had a s- saintly tradition, but the kids are not that interested. That's what the normal trend is, right? So this uh, very much goes against that, and so it's very nice to see. And also, you know, particularly I was, we were, I was talking to uh, also challenge, but here also for preserve Sanatana Dharma, we need institutions like this where uh, intelligent people come and speak in a very right. You.